Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ವರ್ಷದ ತುತ್ತು ನೀಡುವ ಭೂತಾಯಿ ರೈತರ ಅನ್ನದಾತೆ. ಅಂತಹ ಭೂತಾಯಿಗೆ ನಮಿಸುವ ದಿನವೇ ಎಳ್ಳು ಅಮಾವಾಸ್ಯೆ. ಎಳ್ಳು ಅಮಾವಾಸ್ಯೆ ಉತ್ತರ ಕರ್ನಾಟಕದಲ್ಲಂತೂ ಸಡಗರ ಹಾಗೂ ಸಂಭ್ರಮದ ಹಬ್ಬ. ಬೆಳೆದ ಬೆಳೆ ಕೈಗೆ ಬರ್ಲಿ, ಒಳ್ಳೆ ದರ ಸಿಗ್ಲಿ ಅಂತ ರೈತರು ಬೇಡುವ ಎಳ್ಳಮಾವಾಸ್ಯೆ ಗದಗದಲ್ಲಿ ಹೇಗಿತ್ತು ತೋರಿಸ್ತೀವಿ ನೋಡಿ.
ಒಂದು ನೆಲ್ಲು ಚೆಲ್ಲಿದರೆ ರಾಶಿ ಮಾಡುವ ಇವಳದೇನು ಕರುಣೆ ಪ್ರೀತಿಯೋ. ನಮ್ಮಮ್ಮ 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 ಭೂಮಿ ತಾಯಮ್ಮ, ಭೂಮಿ ತಾಯಮ್ಮ.
ಭೂತಾಯಿಯ ಒಡಲು ತುಂಬಿದ ಮಣ್ಣಿನ ಮಕ್ಕಳು. ಬೆಳೆದ ಬೆಳೆ ಕೈಗೆ ಬರಲಿ, ಒಳ್ಳೆದರ ಸಿಗಲಿ ಅಂತ ಬೇಡಿಕೆ. ರೈತರ ಹಬ್ಬ ಎಳ್ಳ ಅಮಾವಾಸ್ಯೆಯನ್ನ ಗದಗ ಜಿಲ್ಲೆಯ ರೈತರು ಸಡಗರ ಸಂಭ್ರಮದಿಂದ ಆಚರಣೆ ಮಾಡಿದ್ದಾರೆ. ವರ್ಷ ಪೂರ್ತಿ ಉತ್ತಿ ಬಿತ್ತಿ ಬೆಳೆದ ಭೂತಾಯಿಗೆ ಉಡಿ ತುಂಬಿ ಸೀಮಂತ ಕಾರ್ಯ ಮಾಡುವ ಮೂಲಕ ಈ ವರ್ಷದ ಬೆಳೆಗಳೆಲ್ಲ ಚೆನ್ನಾಗಿ ಬೆಳೆಯಲಿ, ಒಳ್ಳೆಯ ಫಸಲು ಕೈಗೆ ಬರಲಿ, ಒಳ್ಳೆಯ ದರ ಸಿಗಲಿ ಅಂತ ಶ್ರದ್ಧಾ ಭಕ್ತಿಯಿಂದ ಬೇಡಿಕೊಂಡ್ರು. 5 ಜನ ಪಾಂಡವರನ್ನ ಮಾಡಿ ಜೊತೆಗೆ ಒಬ್ಬ ಕಳ್ಳನನ್ನ ಮಾಡಿ ಅದಕ್ಕೆ ಬಗೆ ಬಗೆ ಖಾದ್ಯದ ಎಡೆ ಹಿಡಿದು ಕಾಯಿ ಒಡೆದು ಪೂಜೆ ಸಲ್ಲಿಸಿದ್ರು.
ಅಂದರೆ ಗ್ರಾಮೀಣ ಭಾಗದಲ್ಲಿ ಹೊಲದಲ್ಲಿ ಆಚರಿಸುವಂಥ ಒಂದು ಈ ಹಬ್ಬವನ್ನು ನಮ್ಮ ಶಹರದ ನಗರದ ಜನತೆಗೆ ಇದರ ವಿಶೇಷ ಅರ್ಥವನ್ನು ಅವರಿಗೆ ಜೊತೆಗೆ ಇಲ್ಲಿ ಒಂದು ಮಾಡುವಂಥ ಒಂದು ಪರಂಪರೆ ಸಂಸ್ಕೃತಿಯ ಬಗ್ಗೆ ಅವರಿಗೆ ಉಣಬಡಿಸಬೇಕು ಅನ್ನೋ ಒಂದು ವಿಚಾರದಲ್ಲಿ ಈ ಒಂದು ಔತಣಕೂಟವನ್ನು ಏರ್ಪಡಿಸಲಾಗಿದೆ. ಹಾಗಾಗಿ ನಮ್ಮ ಎಲ್ಲ ರೈತರ ಜೊತೆ ಸೇರಿ ಇವತ್ತು ಒಂದು ನಮ್ಮ ಎಲ್ಲ ಉದ್ಯೋಗ, ನಮ್ಮ ಸಿಬ್ಬಂದಿ ವರ್ಗದವ್ರ ಜೊತೆ ಸೇರಿ ಹಲವಾರು ನಗರದ ಪ್ರತಿಷ್ಠೆ ಜನರ ಜೊತೆ ಸೇರಿ ಇವತ್ತು ಒಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹಾಗೂ ಈ ಕಾರ್ಯಕ್ರಮದಲ್ಲಿ ವಿವಿಧ ಊರುಗಳಿಂದ ಬಂದಂಥ ನಮ್ಮ ಗ್ರಾಹಕದವರಿಗೆ ಈ ಒಂದು ಗ್ರಾಮೀಣ ಭಾಗದಲ್ಲಿ ವಿಶೇಷವಾಗಿ ಚರಗಾಚಲ ಒಂದು ಅಳ್ಳಮಾಸಿ ಒಂದು ಕಾರ್ಯಕ್ರಮದಲ್ಲಿ ಅವರಿಗೂ ಕೂಡ ಇವತ್ತೊಂದು ನಮ್ಮ ಔತಣಕೂಟವನ್ನು ಏರ್ಪಡಿಸಿದ್ದೀವಿ. ಎಲ್ಲರೂ ಸೇರಿ ಇವತ್ತೊಂದು ಈ ಔತಣಕೂಟವನ್ನು ನಾವು ಸವಿತಾ ಇದ್ದೀವಿ.
ಎಳ್ಳು ಅಮಾವಾಸ್ಯೆ ಅಂತಂದು ರೊಟ್ಟಿಗೆ ಎಳ್ಳು ಹಚ್ಚಿ ರೊಟ್ಟಿಯನ್ನು ಮಾಡಿರ್ತೇವೆ ರೀ. ಈಗ ಹೆಣ್ಮಕ್ಳಿಗೆ ಹೆಂಗೆ ಹೆಣ್ಮಕ್ಳಂದ್ರೆ ಆಕಿ ಸೀಮಂತ ಕಾರಣ ಯಾವ ರೀತಿಯಾಗಿ ಮಾಡ್ತಾರ, ಈ ಭೂಮಿ ತಾಯಿ ಅಂದ್ರೂ ಕೂಡ ಆಕಿ ಹೆಣ್ಣರಿ. ಅಕ್ಕಿ ಈಗ ಫಸಲು ಬಂದೈತ್ರಿ, ಅದು ಫಸಲು ಈಗ ಪೂರ್ತಿ ಗರ್ಭಿಣಿ ಆಗೈತಿ. ಭೂಮಿ ತಾಯಿಗ ಪೂರ್ತಿ ಗರ್ಭಿಣಿ ಆಗ್ಯಾಳ. ಆಕಿಗ ಈಗ ನಾವು ಎಲ್ಲ ರೀತಿಯ ಅಂದ್ರೆ ಈಗ ಬಸ್ರಿ ಬೇಕಿಗೋಸ್ಕರ ಏನೆಲ್ಲ ಅಡ್ಗೆ ಮಾಡಿ ತಿನ್ನಿಸ್ತೇವಲ್ಲ, ಅದೇ ರೀತಿಯಾಗಿ ಈ ಭೂಮಿ ತಾಯಿಯನ್ನು ಶಾಂತಗೊಳಿಸೋಕೋಸ್ಕರ ನಾವು ಇಷ್ಟೆಲ್ಲ ಅಡ್ಗೆ ಮಾಡ್ಕೊಂಬಂದು ಭೂಮಿ ತಾಯಿಗೆ ಪೂಜೆ ಮಾಡಿ ಆಕಿ ನಮ್ಗೆ ಒಳ್ಳೆ ಫಸಲು ಕೊಡಲಿ, ಶಾಂತಿಯಾಗಿಡಲಿ, ನಮಗೆ ಒಳ್ಳೆ ಬೆಳೆ ಕೊಡಲಿ, ಮನೆ ಮಂದಿಯನ್ನೆಲ್ಲ ಚೆನ್ನಾಗಿಟ್ಕೊಳ್ಳಿ ಅಂತಂದು ಆಕೆ ಶಾಂತಿಗೋಸ್ಕರ ಪೂಜೆ ಪುನಸ್ಕಾರಗಳನ್ನು ಮಾಡ್ತೀವಿ.
ಉತ್ತರ ಕರ್ನಾಟಕದ ಪ್ರಸಿದ್ಧ ಹಾಗೂ ಬಗೆ ಬಗೆಯ ಖಾದ್ಯಗಳನ್ನ ತಯಾರಿಸಿ ಕುಟುಂಬದವರೆಲ್ಲರೂ ಸವಿದ್ರು. ಎಳ್ಳು ಹೋಳಿಗೆ, ಶೇಂಗಾ ಹೋಳಿಗೆ, ಕುಚ್ಚಿದ ಮೆಣಸಿನಕಾಯಿ, ರೊಟ್ಟಿ, ಎಳ್ಳು ರೊಟ್ಟಿ ಸೇರಿದಂತೆ ವಿವಿಧ ಬಗೆಯ ಮೃಷ್ಟಾನ್ನ ಭೋಜನವನ್ನ ಉಣಬಡಿಸಿ ಹಬ್ಬವನ್ನ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಿದ್ರು.
ಇವತ್ತು ಗದಗಲ್ಲಿ ಚರಗ ಚೆಲ್ಲೋ ಒಂದು ಹಬ್ಬ ನಡೆಯುತ್ತೆ ಅಮಾಸೆ ದಿವಸ, ಎಳ್ಳಮಾಸೆ. ನಮ್ಮಲ್ಲಿ ಈ ಥರದ್ದು, ನಾವು ಬೆಂಗಳೂರವರು, ಈ ಥರದ್ದೆಲ್ಲ ನಾವು ನೋಡಿರಲಿಲ್ಲ. ಬಟ್ ಇಲ್ಲಿ ಬಂದಾಗಿಂದ ಈ ಥರದ್ದು ಒಂದು ಪದ್ಧತಿಗಳನ್ನ ನೋಡ್ತಾ ಇದ್ದೀವಿ. ಆದರೆ ಪ್ರತಿ ಪ್ರತಿ ವರ್ಷವೂ ನಾವು ನಮ್ಮ ಹೊಲದಲ್ಲಿ ಆಚರಣೆ ಮಾಡ್ತಾ ಇದ್ವಿ. ಬಟ್ ಈ ವರ್ಷ ನಮ್ಮ ಫಾರ್ಮ್ ಹೌಸಲ್ಲಿ ಈ ಥರ ಅದ್ಧೂರಿಯಾಗಿ ಒಂದು ಎಲ್ಲರೂ ಸೇರಿ ಇದೊಂದು ಹಬ್ಬ ಮಾಡ್ತಾ ಇದ್ದೀವಿ.
ಮನೆ ಮಂದಿಯೆಲ್ಲ ಸೇರಿ ಹೊಲಗಳಿಗೆ ತೆರಳಿ ಭೂತಾಯಿಗೆ ಪೂಜೆ ಸಲ್ಲಿಸಿ ಸೀಮಂತ ಮಾಡಿ ಭೂಮಾತೆಗೆ ನಮಿಸುವುದು ಈ ಭಾಗದ ಸಂಪ್ರದಾಯ. ಹಬ್ಬದ ನೆಪದಲ್ಲಿ ಪರಸ್ಪರರು ಕೂಡಿ ಸಂಭ್ರಮಿಸುವ ಈ ಹಬ್ಬಕ್ಕೆ ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲಿ ಬಹಳಷ್ಟು ಮಹತ್ವ ಇದೆ. ಅಪ್ಪಟ ಜನಪದ ಶೈಲಿಯ ಈ ಹಬ್ಬ ಸಾಂಸ್ಕೃತಿಕ ಹಾಗೂ ವೈಜ್ಞಾನಿಕ ಹಿನ್ನೆಲೆಯನ್ನ ಹೊಂದಿದೆ ಅಂತ ಹೇಳಬಹುದಾಗಿದೆ. Farooq Makandar, Zee Kannada News, Gadag.